ತಿನ್ನಲೇಬೇಕು, ಏನು ಬೇಡ ಅಂತ. ಸೊ ಫಸ್ಟ್ ಕುರ್ತಾ ಇದು. ಸೊ ಲೇಟಾಗಿ ಬಂದ್ರು ದರ್ಶನ ತುಂಬಾ ಚೆನ್ನಾಗಿತ್ತು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗಿನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಇದ್ರ ಜೊತೆಗೆ ಮಗನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಇವತ್ತು ಬಸ್ ಮಿಸ್ ಆಯಿತು. ಅವರಪ್ಪ ಒಂದು ಡ್ಯೂಟಿ ಇವತ್ತು ಇರಲಿಲ್ಲ. ಹಾಗಾಗಿ ಅವರಪ್ಪ ಇಲ್ಲ ಅಂತಂತು ಅಂದರೆ ಬೇಗ ರೆಡಿ ಆಗ್ತಾನೆ, ಇಲ್ಲಾಂದರೆ ತುಂಬಾ ಲೇಟು. ಹಾಗಾಗಿ ಬಸ್ ಮಿಸ್ ಮಾಡ್ಕೊಂಡ. ಸೊ ನಾವೇ ಹೇಗಿದ್ರು ಫ್ರೀ ಇದ್ವಲ್ವ, ಹಸ್ಬೆಂಡ್ ಇರೋದ್ರಿಂದ ನಾವೇ ಹೋಗಿ ಬಿಟ್ಟು ಬರೋಣ ಅಂತ ಹೇಳಿ ಪಾಪು ಜೊತೆಗೆ ನಾನು ಹೋಗ್ತಾ ಇದ್ದೀನಿ. ಮಕ್ಕಳು ಹಾಗೆ ಅಲ್ವಾ, ಅಪ್ಪಂದ್ರಿತ್ತು ಅಂತಂದರೆ ಏನು ಹೇಳಿದ್ರು ಕೇಳಲ್ಲ, ಹೇಳೋದು ಮಾತು. ಅದೇ ರೀತಿ ಆಗೋಯ್ತು ಇವತ್ತು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಟೈಮ್ ಬಂದು 11 ಓ ಕ್ಲಾಕ್ ಆಗ್ತಾ ಬಂತು. ಬೆಳಗ್ಗೆನೇ ನನ್ನ ಹಸ್ಬೆಂಡು ಕಾಲೇಜಿಗೆ ಹೋಗಿರಲಿಲ್ಲ ಡ್ಯೂಟಿಗೆ. ಹಾಗಾಗಿ ಮಗ ಸ್ವಲ್ಪ ಎದ್ದಿದ್ದು ಲೇಟು, ತಿಂಡಿ ತಿಂದಿದ್ದು ಲೇಟ್ ಆಗೋಯ್ತು, ಹಾಗೆ ಸ್ಕೂಲ್ ಬಸ್ ಮಿಸ್ ಆಗೋಯ್ತು. ಇನ್ನೇನು ಬೇರೆ ಆಪ್ಷನ್ಸ್ ಇಲ್ವಲ್ಲ, ಕರ್ಕೊಂಡೋಗಿ ಬಿಡೋಣ ನಾವೇ. ಹಸ್ಬೆಂಡ್ ಇರೋದ್ರಿಂದ ಸ್ವಲ್ಪ ಲೇಟ್ ಮಾಡಿಬಿಡ್ತಾನೆ ಅವನು. ಕರ್ಕೊಂಡೋಗಿ ನಾವೇ ಬಿಟ್ಟು ಬಂದಾಯಿತು. ಬಂದು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ತಿಂಡಿ ಕೂಡ ತಿಂದಾಯಿತು ಈಗ. ಸೊ ಸ್ವಲ್ಪ ಕೆಲಸಗಳಿದೆ, ಕೆಲಸಗಳು ಮಾಡ್ಕೊಂಬಿಡ್ಬೇಕಿತ್ತು. ಇದ್ರ ಜೊತೆಗೆ ಇವತ್ತು ನಮ್ಮದು ಆ್ಯನಿವರ್ಸರಿ ದಿನ. ಹಾಗಾಗಿ ಸ್ವಲ್ಪ ಮೈಸೂರಿಗೆ ಹೋಗಿ ಬರೋಣ, ಎಲ್ಲಾದರೂ ಸುತ್ತಾಡಿಕೊಂಡು ಟೆಂಪಲಿಗೆಲ್ಲಾದರೂ ಹೋಗಿ ಬರೋಣ ಅಂತ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ವ್ಲಾಗ್ ಕೂಡ ಆಗುತ್ತಲ್ಲ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಆ್ಯನಿವರ್ಸರಿ ದಿನ ಆಗಿರೋದ್ರಿಂದ ಎಲ್ಲೂ ಹೊರಗಡೆ ಪ್ಲ್ಯಾನ್ ಇಲ್ಲ. ಮಗನಿಗೆ ಇನ್ನೇನು ಮಿಡ್ ಟರ್ಮ್ ಹತ್ತಿರ ಬಂತು. ಹಾಗಾಗಿ ಈಗ ಸ್ವಲ್ಪ ಎಲ್ಲ ಕಡೆನೂ ವೈರಲ್ ಇನ್ಫೆಕ್ಷನ್ ಆಗ್ತಾಯಿದೆ. ಹಾಗಾಗಿ ಎಲ್ಲೂ ದೂರ ಹೋಗೋದು ಬೇಡ, ಇಲ್ಲೇ ಅಕ್ಕಪಕ್ಕ ಸೆಲೆಬ್ರೇಟ್ ಮಾಡಿದ್ರೆ ಆಯಿತು, ನೆಕ್ಸ್ಟ್ ಇಯರ್ ನೋಡೋಣ, ಯಾವಾಗಲೂ ಒಂದೇ ಥರ ಇರೋಲ್ಲ ಅಲ್ವಾ. ಸೊ ಮಿಡ್ ಟರ್ಮ್ ಹತ್ತಿರ ಇರೋದ್ರಿಂದ ಮಕ್ಳಿಗೂ ಕೂಡ ರಜೆ ಕೊಡೋದಿಲ್ಲ. ಸ್ವಲ್ಪ ಸಿಲೆಬಸ್ ಎಲ್ಲ ಇದ್ದೇ ಇರುತ್ತೆ ಮಕ್ಕಳಿಗೆ. ಒಂದಿನ ಸ್ಕಿಪ್ ಆಯಿತು ಅಂತಂದರೆ ತುಂಬಾ ಹಿಂಸೆ ಹೇಳ್ಕೊಡೋದಕ್ಕೆಲ್ಲ ಅಂತ ಸ್ಕೂಲಿಗೆ ಕಳಿಸಿದ್ದೀನಿ. ಸೊ ಅವ್ನು ಸ್ಕೂಲಿಂದ ಬಂದ ಮೇಲೆ ರೆಡಿಯಾಗಿ ಮೈಸೂರಿಗೆ ಹೋಗಿ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ. ಹೇಗಿದ್ರೂ ಇಲ್ಲೇ ನಮ್ಮ ನಂಜನಗೂಡು ಆಗಿರೋದ್ರಿಂದ ಇಲ್ಲೇ ಪಕ್ಕದಲ್ಲಿ ನಂಜುಂಡೇಶ್ವರನ ಟೆಂಪಲ್ ಇದೆ. ಸೊ ಸಂಜೆ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಆಗಿದೆ. ಗೊತ್ತಿಲ್ಲ ಅಂದ್ಕೊಂಡದ್ದು ಹೋಗೋಕ್ಕಾಗುತ್ತೋ ಇಲ್ವೋ, ಬಟ್ ಮೈಸೂರಿಗೆ ಹೋಗಿ ಬರೋಣ. ಇದ್ರ ಜೊತೆಗೆ ಗೌರಿ ಗಣೇಶ ಹಬ್ಬ ಹತ್ತಿರ ಬಂತು, ಮಕ್ಳಿಗೂ ಕೂಡ ಬಟ್ಟೆ ತೊಗೊಂಡಿಲ್ಲ. ಸೊ ಬಟ್ಟೆ ತೊಗೊಬೇಕಿತ್ತಲ್ವ, ಸೊ ಹೋಗಿ ಮೈಸೂರಲ್ಲಿ ಸುತ್ತಾಡ್ಕೊಂಡು ಬಂದಂಗೂ ಆಗುತ್ತೆ, ಬಟ್ಟೆ ತೊಗೊಂಡು ಬಂದಂಗೂ ಆಗುತ್ತೆ. ಸೊ ಹೋಗಿ ಬರೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸೊ ಮಗ ಬರೋ ತನಕ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಇದೆ, ಮನೆಯೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಹೊರಡಬೇಕು. ಸೊ ಬನ್ನಿ, ಈ ವಿಡಿಯೋ ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ನನ್ನ ಮಗಳು ಎಲ್ಲಾದರೂ ರೆಡಿ ಆಯಿತು ಅಂತಂದರೆ ನನ್ನ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾಳಲ್ಲ ಅಂತ ಹೇಳಿ ಎಲ್ಲೂ ಹೋಗಲ್ಲ, ಯಾರ ಹತ್ರನೂ ಕೂಡ ಹೋಗಲ್ಲ. ತಂಗಿ ಇದ್ಲು, ಸೊ ಇರು ಚಿನ್ನಿ ಅಂತ ಹೇಳೋದು ಕೂಡ ಯಾರ ಹತ್ರ ಇದ್ದರೂ ಕೂಡ ಬಂದ್ಬಿಡ್ತಾಳೆ.
ಆನ್ಯಾ, ಇಲ್ಲಿ ಏನು ಬೇಕು ನಿಂಗೆ?
ಮಸಾಲೆ ದೋಸೆ.
ನನ್ನ ಮಗನಿಗೆ ಮಸಾಲೆ ದೋಸೆ ಬೇಕಂತೆ. ಸೊ ಏನೇ ಕೊಡ್ಸಿದ್ರು ಬೇಡ ಅಂತ ಹಠ ಮಾಡಿ ಇಲ್ಲೇ ನಿಯರೆಸ್ಟ್ ಸ್ಮಾರ್ಟ್ ಬಜಾರ್ ಹತ್ರ ಇದೆ ಒಂದು ವೈಷ್ಣವಿ ಹೋಟೆಲ್ ಅಂತ. ಸೊ ಅಲ್ಲಿಗೆ ಬಂದಿದ್ದೀವಿ. ಅವನಿಗೆ ಮಸಾಲೆ ದೋಸೆ ತಿನ್ನಲೇಬೇಕು, ಏನೂ ಬೇಡ ಅಂತಂದ. ಸೊ ಈಗ ತಿನ್ನಿಸಿ ಆಮೇಲೆ ಕರ್ಕೊಂಡು ಹೋಗ್ಬೇಕು.
ಸೊ ಹಸ್ಬೆಂಡಿಗೆ ಏನೋ ಕೆಲಸ ಬಂತು, ಹಾಗಾಗಿ ಮೈಸೂರಲ್ಲಿ ನಮ್ಮನ್ನ ಬಿಟ್ಟು ಹೋದರು. ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ, ನೀವು ಹೋಗಿ ಏನು ಬೇಕೋ ಶಾಪಿಂಗ್ ಮಾಡ್ಕೊಂಡು ಹೋಗಿರಿ, ಎಲ್ಲ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಬೇಕಾದರೆ ಕಾಲ್ ಮಾಡಿ, ಲಾಸ್ಟಲ್ಲಿ ಬರ್ತೀನಿ ಅಂತ. ಸೊ ಅಲ್ಲಿ ತನಕ ನನ್ನ ಮಗನಿಗೆ ಕೇಳೋಕ್ಕೆ ಪೇಷನ್ಸೇ ಇರಲಿಲ್ಲ, ನಂಗೆ ತುಂಬ ಹೊಟ್ಟೆ ಹಸಿವಾಗುತ್ತೆ ಅಂತ. ಅವನಿಗೆ ಕಾಮನಾಗಿ ಹೊರಗಡೆ ಹೋಯಿತು ಅಂತಂದರೆ ಮಸಾಲೆ ದೋಸೆನೇ ಆಗಬೇಕು, ಮನೇಲಿ ಊಟನೇ ಮಾಡಲ್ಲ, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಆ ಥರ ಮಾಡ್ತಾನೆ. ಸೊ ಎಷ್ಟೇ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ನಾನು ತೊಗೊಳ್ಳೋ ಅಂತ ಕಾಮನಾಗಿ ಈ ಸ್ಮಾರ್ಟ್ ಬಜಾರ್, ಮೊದಲೆಲ್ಲ ಬಿಗ್ ಬಜಾರ್ ಇತ್ತು, ಅದನ್ನೀಗ ಸ್ಮಾರ್ಟ್ ಬಜಾರ್ ಅಂತ ಮಾಡಿಬಿಟ್ಟಿದ್ದಾರೆ. ಸೊ ಅದ್ರ ನಿಯರೆಸ್ಟ್ ಇತ್ತು ಅಂತ ಹೇಳಿ ಅವ್ನಿಗೆ ಮಸಾಲೆ ದೋಸೆ ತಿನ್ನಿಸಿ ಈಗ ಹೋಗಿ ನೋಡೋಣ, ಕಲೆಕ್ಷನ್ಸ್ಗಳೆಲ್ಲ ಆಫರ್ಸ್ಗಳಿತ್ತು ಅಂತಂದರೆ ತೊಗೊಂಬಿಡೋಣ, ಇಲ್ಲ ಅಂತಂದರೆ ಬೇಡ ಅಂತಲೇ ಹೋಗಿದ್ದೆ. ಸೊ ಪರವಾಗಿರಲಿಲ್ಲ, ಕಲೆಕ್ಷನ್ಸ್ಗಳೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿತ್ತು. ನನಗೆ ಮೇಯ್ನಾಗಿ ಏನು ಅಂತಂದರೆ ಅಟ್ರಾಕ್ಷನಿಗಿಂತ ಕ್ವಾಲಿಟಿ ತುಂಬಾ ಚೆನ್ನಾಗಿರಬೇಕು. ಕ್ವಾಲಿಟಿ ಚೆನ್ನಾಗಿತ್ತು ಅಂತಂದರೆ ಎಷ್ಟು ಸಲ ಹಾಕ್ಕೊಂಡ್ರೂ ಬೇಜಾರಂತ ಅನಿಸಲ್ಲ. ಬಟ್ಟು ಈ ಕೆಲವೊಂದು ನೋಡೋಕ್ಕೆ ಅಟ್ರಾಕ್ಷನ್ ಆಗಿರುತ್ತೆ, ಬಟ್ಟು ಒಂದು ಎರಡು ಸಲ ವಾಶ್ ಮಾಡ್ತು ಅಂತಂದರೆ ಕಲರ್ ಫೇಡ್ ಆಗೋದು ಅಥವಾ ಪ್ರಿಂಟೆಡ್ ಎಲ್ಲ ಸ್ವಲ್ಪ ಫೇಡೆಡ್ ಥರ ಆಗ್ಬಿಡೋದು, ಆ ಥರ ಇದ್ದರೆ ನಂಗೆ ಅಷ್ಟೊಂದು ಇಷ್ಟ ಆಗೋಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ಕ್ವಾಲಿಟಿ ಇರೋಂಥ ಬಟ್ಟೆಗಳಾಯಿತು ಅಂತಂದರೆ ತೊಗೋತೀನಿ. ಸೊ ನನ್ನ ಹಸ್ಬೆಂಡ್ ಇಲ್ಲ ಅಂತಂದರೆ ನನ್ನ ಮಕ್ಕಳನ್ನ ಹಿಡಿಯೋದೇ ತುಂಬಾ ಹಿಂಸೆ. ನೋಡ್ತಾಯಿರಿ ಎಷ್ಟು ಓಡಾಡ್ತಾರೆ ಎಲ್ಲ ಕಡೆಯೂ ಇಲ್ಲಿ ಅಂತಂದರೆ ಬೀಳೋದು ಗೊತ್ತಾಗಲ್ಲ. ಈಗ ಸ್ವಲ್ಪ ಆಫರ್ಸ್ಗಳು ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇತ್ತು ಈ ಸಲ. ಹಾಗಾಗಿ ಎಷ್ಟೇ ನೋಡಿಕೊಂಡ್ರು ಇಲ್ಲ, ಅಟ್ಲೀಸ್ಟ್ ಹಸ್ಬೆಂಡ್ ಇತ್ತು ಅಂತಂದರೆ ನನ್ನ ಮಗನಾದರೂ ಹೊರ್ಟೋಗ್ಬಿಡ್ತಾನೆ ಅವ್ರ ಅಪ್ಪನ ಹತ್ರ. ಬಟ್ ಅವ್ರಿಲ್ಲ ಅಂತಂದರೆ ಇಬ್ಬರನ್ನೂ ಮೇಂಟೈನ್ ಮಾಡಿಕೊಂಡು ಪರ್ಚೇಸ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ. ಕಾಮನಾಗಿ ಎಲ್ಲ ತಾಯಂದ್ರಿಗೂ ಇದೇ ರೀತಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ನನಗೆ ಗಣೇಶ ಹಬ್ಬಕ್ಕೆ ಆಲ್ರೆಡಿ ಒಂದು ಕುರ್ತಾ ಸೆಟ್ನ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ. ಬಟ್ ನನಗೆ ಇಲ್ಲೊಂದು ನೋಡಿದ್ದಕ್ಕೆ ತುಂಬಾ ಇಷ್ಟ ಆಯಿತು. ಬಟ್ ನನಗೆ ಇದು ಸೈಜ್ ಸಿಗಲಿಲ್ಲ. ಇದು ಸೈಜು ದೊಡ್ಡ ಮಕ್ಕಳಿಗೆ ಇರೋಂಥ ಸೈಜ್ ಇಟ್ಟಿದ್ದರು. ಸೊ ಹುಡುಕಿದೆ, ಯಾಕಂತಂದರೆ ಕ್ವಾಲಿಟಿ ಚೆನ್ನಾಗಿದ್ದಾಗ ತೆಗೆದಿಟ್ಕೊಂಡ್ರೆ ಅಟ್ಲೀಸ್ಟು ನೆಕ್ಸ್ಟ್ ಹಬ್ಬಗಳಿಗೆ ಹಾಕ್ಬೋದು. ಬಟ್ ಇಲ್ಲೇನು ಅಂತಂದರೆ ಕುರ್ತಾನೇ ಬೇರೆ, ಪ್ಯಾಂಟ್ಗಳನ್ನೇ ಬೇರೆ ಪ್ರೈಸ್ ಹಾಕಿಬಿಟ್ಬಿಟ್ಟಿರ್ತಾರೆ. ನಾವೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ವೈಟ್ ಬೇಕು ಅಂತಂದರೆ ಆ ಕುರ್ತಾಗೆ, ಅಥವಾ ಬ್ಲೂ ಬೇಕು, ಗೋಲ್ಡ್ ಕಲರ್ ಬೇಕು ಅಂತಂದರೆ ನಾವೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಬೋದು. ಸೊ ಈ ಸಲ ಸ್ವಲ್ಪ ಆಫರ್ಸ್ಗಳೆಲ್ಲ ಚೆನ್ನಾಗಿತ್ತು. ಮಕ್ಕಳ ಸೆಕ್ಷನಲ್ಲಿ ಅಷ್ಟೊಂದು ಇರಲಿಲ್ಲ, ಬಟ್ ವುಮೆನ್ ಸೆಕ್ಷನಲ್ಲಿ ಸ್ವಲ್ಪ ಒಂದು 40%, 50% ತನಕ ಆಫರ್ ಕೊಡ್ತಾಯಿದ್ರು. ಬೈ ಟೂ ತೊಗೊಂತು ಅಂತಂದರೆ 250 ರುಪೀಸು, 200, ಸಮ್ಟೈಮ್ 300 ರುಪೀಸೆಲ್ಲ ಆಫರ್ಸ್ಗಳಿತ್ತು.
ನನಗೆ ಮೇಯ್ನಾಗಿ ನನಗಿಂತ ನನ್ನ ಮಕ್ಕಳಿಗೆ ತೊಗೊಬೇಕಿದ್ದಿದ್ದು. ಕಾಮನಾಗಿ ಗೌರಿ ಹಬ್ಬಕ್ಕೆ ಸ್ಯಾರಿ ಹಾಕೇ ಹಾಕ್ತೀವಲ್ವ, ಸೊ ಅದಾದರೂ ನೆಕ್ಸ್ಟ್ ಗಣೇಶ ಹಬ್ಬಕ್ಕೆ ಡ್ರೆಸ್ ಹಾಕೊಬೋದು. ಬಟ್ ಮಕ್ಕಳಿಗೆ ಹಾಗಲ್ಲ, ಎರಡು ದಿನವೂ ಕೂಡ ಹೊಸ ಬಟ್ಟೆ ಹಾಕಿಸ್ಬೇಕು ಅನ್ನೋ ಪ್ಲ್ಯಾನಿಂಗ್ ಇದ್ದಿದ್ದರಿಂದ ಸೊ ಮಕ್ಕಳ ಬಟ್ಟೆನೇ ಸ್ವಲ್ಪ ಜಾಸ್ತಿ ಹುಡ್ಕಾಡೋ ಥರನೇ ಆಗೋಯ್ತು.
ನನ್ನ ಮಗನಿಗೆ ಪಿಂಕ್ ಕಲರ್ ಶರ್ಟು, ಅಂದರೆ ಪಿಂಕ್ ಶೇಡಲ್ಲೇ ಶರ್ಟ್ ಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಬಟ್ ಇಲ್ಲಿ ಸ್ವಲ್ಪ ಫ್ಲವರ್ ಡಿಸೈನ್ಸ್ಗಳೇ ತುಂಬಾ ಹೆಚ್ಚಾಗಿತ್ತು, ಪ್ಲೇನ್ಗಳು ತುಂಬಾ ಕಡಿಮೆ. ಸೊ ಫ್ಲವರ್ ಡಿಸೈನು ಅಷ್ಟೊಂದು ಅವನಿಗೆ ಯಾಕೋ ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ. ನಂದು ಸ್ಯಾರಿ ಸ್ವಲ್ಪ pink shade, onion pink shade ಇರೋದ್ರಿಂದ ಅವನಿಗೂ ಅದೇ ಹಾಕೋಣ, ಚೆನ್ನಾಗಿರುತ್ತೆ. ಪಾಪುಗೂ ಕೂಡ ಮಗಳಿಗೆ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಪಿಂಕ್ ಶೇಡಲ್ಲೇ ಒಂದು ಸ್ಕರ್ಟು ಲೆಹಂಗಾ ಟೈಪಲ್ಲಿ. ಸೊ ಹಾಗಾಗಿ ಇವನಿಗೂ ಹಾಕೋಣ ಚೆನ್ನಾಗಿ ಕಾಣುತ್ತೆ ಅಂತ ಹುಡುಕ್ತೆ. ಪ್ಲೇನಿಗಿಂತ ಸ್ವಲ್ಪ ಈ ಫ್ಲವರ್ ವರ್ಕ್ಗಳೇ ತುಂಬಾ ಹೆಚ್ಚಾಗಿತ್ತು ಈ ಸಲ. ನನ್ನ ಮಗಳಿಗೆ ಈ ರೀತಿ ಏನಾದರೂ ದೊಡ್ಡ ಮಿರರ್ ಏನಾದ್ರು ಇತ್ತು ಅಂತಂದರೆ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾಳೆ. ಅದರ ಹತ್ರ ನಿಂತ್ಕೊಂಡು ಆಟ ಆಡೋದು, ಯಾವುದೋ ಒಂದು ಬೇರೆ ಪಾಪು ಇದೆ ಅನ್ನೋ ಥರ ಫೀಲ್ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿ ಆಡ್ತಾ ಇರುತ್ತೆ. ಸೊ ಹಾಗಾಗಿ ಇದೊಂದು ಕ್ಯೂಟ್ ಕ್ಲಿಪ್ಪಿಂಗು ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡು ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಈಗ ದೊಡ್ಡೋಳಾಗ್ತಾ ಇರೋದ್ರಿಂದ ಹಿಡಿಯೋದು ಕಷ್ಟ. ಎಲ್ಲಿ ಇದಾಯಿತು ಅಂತಂದರೂ ಓಡಿ ಓಡಿ ಹೋಗ್ಬಿಡ್ತಾಳೆ. ಹೇಳಿದ್ದನ್ನು ಕೇಳಲ್ಲ, ಸ್ವಲ್ಪ ಹಠ ಮಾಡೋದು ಜಾಸ್ತಿ ಮಕ್ಕಳು. ಹಾಗಾಗಿ ಫೈನಲಿ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ಮು ಶಾಪಿಂಗೆಲ್ಲ ಮುಗಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಮನೆಯಲ್ಲಿ ಗ್ರೋಸರಿ ಕೂಡ ಖಾಲಿಯಾಗಿತ್ತು. ಇಲ್ಲಿಗೆ ಬಂತು ಅಂತಂದರೆ ಅಟ್ಲೀಸ್ಟು ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಹೊರಗಡೆ ಬಿಸಿಲು ಆ ಥರ ಮಳೆ ಆ ಥರ ಏನು ಅನಿಸಲ್ಲ. ಅಟ್ಲೀಸ್ಟು ಬಂದ ಕಡೆ ಒಂದೇ ಕಡೆ ಎಲ್ಲದನ್ನು ತೊಗೊಂಡು ಹೋಗ್ಬೋದು.
ಈ ರೀತಿ ಮಕ್ಕಳು ಇದ್ದಾಗ ಒಂದೊಂದನ್ನು ಒಂದೊಂದು ಕಡೆ ಹೋಗಿ ತೊಗೊಳೋದಕ್ಕಿಂತ ಎಲ್ಲ ಒಂದೇ ಕಡೆ ಇತ್ತು ಅಂತಂದರೆ ಅಲ್ಲೇ ಹೋಗಿ ಸ್ವಲ್ಪ ಪ್ರೈಸ್ ವೇರಿಯೇಷನ್ ಆದ್ರೂ ಕೂಡ ತೊಗೊಂಬಿಟ್ರೆ ಬೆಸ್ಟು. ಯಾಕಂದರೆ ತುಂಬ ಬಿಸಿಲಿತ್ತು ಅಂತಂದರೂ ಕೂಡ ಮಕ್ಕಳು ತಡ್ಕೊಳ್ಳಲ್ಲ, ತುಂಬ ಮಳೆ ಬಂತು ಅಂತಂದರೂ ಕೂಡ ತಗೊಳ್ಳಲ್ಲ. ಜೊತೆಗೆ ಹೊರಗಡೆ ಎಲ್ಲ ಓಡಾಡ್ಕೊಂಡು ತುಂಬಾ ಟಯರ್ಡ್ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಯೂಶ್ವಲಾಗಿ ಕಾಮನಾಗಿ ನಾನು ಏನೇ ತೊಗೊಬೇಕು ಅಂತಂದ್ರೂ ಜಾಸ್ತಿ ಇದಕ್ಕೆ ಬರ್ತೀನಿ. ಪಾಪು ಏನಾದ್ರೂ ಆಟಾಡೋಕ್ಕೆ ಇಷ್ಟಪಡ್ತು ಅಂತಂದರೆ ಫೋರಮ್ ಇದೆ, ಅಲ್ಲಾದರೆ ಸ್ವಲ್ಪ ಗೇಮ್ಸ್ಗಳೆಲ್ಲ ಚೆನ್ನಾಗಿರೋದ್ರಿಂದ ಅಲ್ಲಿ ಆಟಾಡ್ತಾನೆ ಅಂತ. ಇದನ್ನು ಬಿಟ್ಟರೆ ಇನ್ನೆಲ್ಲೂ ಕಾಮನಾಗಿ ಹೋಗಲ್ಲ. ಹೋದ್ರೂ ತುಂಬಾ ಕಡಿಮೆ ಶಾಪಿಂಗೆಲ್ಲ ಮಾಡೋದು. ನನಗೆ ಕಾಮನಾಗಿ ಮೊದಲಿಂದನೂ ಮದುವೆಗಿಂತ ಮುಂಚೆಯಿಂದನೂ ಇಲ್ಲಿ ತೊಗೊಳೋದ್ರಿಂದ ಸ್ವಲ್ಪ ಬ್ರ್ಯಾಂಡೆಡ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಮೆಟೀರಿಯಲ್ಗಳಾಗಿರ್ಬೋದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಜೊತೆಗೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇರುತ್ತೆ ಇಲ್ಲಿ. ಸೊ ಮಕ್ಕಳದು ಬಟ್ಟೆಗಳೆಲ್ಲ ತೊಗೊಂಡಿದ್ದು ಆಯಿತು. ಇದ್ರ ಜೊತೆಗೆ ಹೇಗಿದ್ರು ಬಂದಿದ್ವಲ್ವ, ಗ್ರೋಸರಿಗಳು ಇತ್ತು. ನಾನು ಮತ್ತೆ ಮತ್ತೆ ಮಕ್ಕಳು ಕರ್ಕೊಂಡು ಬರೋದು ಬೇಡ. ಜೊತೆಗೆ ಮನೇಲಿ ತರಕಾರಿಗಳು ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ತರಕಾರಿಗಳ್ನು ತೊಗೊಂಬಿಡೋಣ, ಸ್ವಲ್ಪ ಗ್ರಾಸರೀಸ್ಗಳನ್ನೂ ತೊಗೊಂಬಿಡೋಣ ಅಂತ ಹೇಳಿ ಈ ತರಕಾರಿ ಮತ್ತು ಗ್ರಾಸರಿ ಸೆಕ್ಷನಿಗೆ ಬಂದಿದ್ದೀನಿ. ಇಲ್ಲೂ ಅಷ್ಟೇ ಒಂದೊಂದು ಟೈಮ್ ತುಂಬಾ ಆಫರ್ಗಳಿರುತ್ತೆ ವೆಜಿಟೇಬಲ್ಸ್ಗಳ ಮೇಲೆ, ಫ್ರೂಟ್ಸ್ಗಳ ಮೇಲೆ ಎಲ್ಲದನ್ನು. ಬಟ್ ನಾವು ಯಾವಾಗ್ಲೂ ಮ್ಯಾನುಫ್ಯಾಕ್ಚರ್ ಡೇಟು, ಎಕ್ಸ್ಪೈರಿ ಡೇಟ್ ನೋಡಿ ತೊಗೊಂಡ್ರೆ ಒಳ್ಳೆಯದು. ಕೆಲವೊಂದು ಸಲ ಏನು ಮಾಡಿಬಿಡ್ತಾರೆ ಅಂತಂದರೆ ಸ್ವಲ್ಪ ಹಾಳಾಗ್ತಾ ಇದೆ ಅಥವಾ ಎಕ್ಸ್ಪೈರಿ ಡೇಟ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಆಫರ್ಗಳನ್ನ ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಜಾಸ್ತಿ ಬೈ ಮಾಡಲಿ, ಬೇಗ ಖಾಲಿ ಆಗಲಿ ಅಂತ. ಸೊ ನಾವು ಅಷ್ಟೇ, ಏನೋ ಆಫರ್ ಕೊಟ್ಟಿದ್ದಾರೆ ಅಂತ ಅಂದ ತಕ್ಷಣ ಕೆಲವೊಂದು ಸಲ ಯೋಚನೆ ಕೂಡ ಮಾಡಲ್ಲ, ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ತೊಗೊಂಡ್ಬಿಡ್ತೀವಿ. ಬಟ್ ಅದು ಸೈಡ್ ಎಫೆಕ್ಟ್ಗಳು ಜಾಸ್ತಿ ಇರುತ್ತೆ. ಇದರಲ್ಲೂ ಮಕ್ಕಳಿದ್ದಾಗ ಸ್ವಲ್ಪ ನೋಡಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಈ ಥರ ಆಫರ್ ಇತ್ತು ಅಂತಂದಾಗ ಫಸ್ಟು ನಾವು ಈ ಎಕ್ಸ್ಪೈರಿ ಡೇಟ್ ಯಾವಾಗ, ಫ್ರೆಶ್ ಆಗಿದೆಯೋ ಇಲ್ವೋ ಅಂತ ಸ್ವಲ್ಪ ಚೆಕ್ ಮಾಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಇದು ನನ್ನ ಸಜೆಷನ್ನು.
ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬೇಗನೆ ಬಂದ್ವಿ. ಅಂತಂದರೆ ಸಂಜೆ ಟೆಂಪಲಿಗೆ ಹೋಗಬೇಕಲ್ವಾ, ಸೊ ಅಲ್ಲೇ ಲೇಟ್ ಮಾಡ್ಕೊಂಡು ಬಂದರೆ ಆಗಲ್ಲ, ಇಲ್ಲೇ ಬಂದು ಟೆಂಪಲಿಗೆ ಹೋಗೋಣ ಅಂತ. ಸೊ ಶಾಪಿಂಗ್ ಮುಗೀತಲ್ವಾ, ಸೊ ಎಲ್ಲದನ್ನು ಎತ್ತಿಡೋಕ್ಕಿಂತ ಮುಂಚೆನೇ ತೋರಿಸ್ಬಿಡ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಸೊ ಬನ್ನಿ, ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಸೊ ಮೊದಲನೇದಾಗಿ ನಾನೇನು ತೊಗೊಂಡಿದ್ದೀನಿ ಹಬ್ಬಕ್ಕೆ ಅಂತ ತೋರಿಸ್ಬಿಡ್ತೀನಿ. ಸೊ <coughs> ಸಾರಿ, ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಕಾಮನಾಗಿ ಸ್ಯಾರಿ ಹಾಕ್ಕೊಬೇಕು, ಹಾಗಾಗಿ ಸ್ಯಾರಿ ಹಾಕ್ಕೊಬೇಕು. ಬ್ಲೌಸು ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದೀನಿ, ಇನ್ನೂ ಬಂದಿಲ್ಲ. ಸೊ ಬಂದಮೇಲೆ ತೋರಿಸ್ತೀನಿ ಯಾವ ಸ್ಯಾರಿ ಹಾಕೋತೀನಿ ಅಂತ. ಸೊ ಗಣೇಶ ಹಬ್ಬಕ್ಕೆ ಒಂದು ಡ್ರೆಸ್ ಹಾಕ್ಕೊಳ್ಳೇಬೇಕಲ್ವಾ, ಸೊ ಹಾಗಾಗಿ ಎರಡು ಕುರ್ತಾ ತೊಗೊಂಡೆ. ಸೊ ನೋಡೋಣ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಫಸ್ಟ್ ಕುರ್ತಾ ಇದು. ಇದು ಬೋಟ್ ನೆಕ್ ಇದೆ. ಬೋಟ್ ನೆಕ್ದು ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಒಂದು ಬೋಟ್ ನೆಕ್ ತೊಗೊಳ್ಳೋಣ. ಜೊತೆಗೆ ಈ ಥರ ಸೈಡ್ ಬಟನ್ಸ್ಗಳು ಕೊಟ್ಟಿದ್ದಾರೆ. ಅಂದರೆ ಇದು ಓಪನ್ ಮಾಡೋದಲ್ಲ, ಬಟ್ ಫ್ಯಾಷನ್ ಆಗಿರಲಿ, ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ. ಸೊ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಸೊ ಕಾಮನಾಗಿ ನನಗೆ ಈ ರೀತಿ ಸ್ಲೀವ್ಸ್ ಇದ್ದರೆ ಇಷ್ಟ, 3/4 ಸ್ಲೀವ್ಸು ಮೆಗಾ ಸ್ಲೀವ್ಸಿಗಿಂತ. ಹಾಗಾಗಿ ಸ್ಲೀವ್ಸ್ ಇತ್ತಲ್ವ, ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದನ್ನು ತೊಗೊಂಡೆ. ಸೊ ಫುಲ್ಲು ಈ ಕುರ್ತಾ ಫುಲ್ ಈ ರೀತಿ ಪ್ಯಾಟ್ರನ್ನು, ಅಂದರೆ ಪ್ರಿಂಟೆಡ್ ಪ್ಯಾಟ್ರನ್ನು. ಹಾಗಾಗಿ ಕಾಮನಾಗಿ ಪ್ರಿಂಟೆಡ್ ಪ್ಯಾಟ್ರನ್ ಆದರೆ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಕಾಮನಾಗಿ ವೈಟ್ ಲೆಗ್ಗಿನ್ಗೆ ಸೂಟ್ ಆಗುತ್ತೆ ಅಂತ ಹೇಳಿ ಈ ಕುರ್ತಾ ತೊಗೊಂಡೆ. ಸೊ ಫಸ್ಟು ಕುರ್ತಾ ಇದು. ಸೊ ಇದ್ರದ್ದು ಪ್ರೈಸ್ ಹೇಳೋದಾದರೆ ತೋರಿಸ್ಬಿಡ್ತೀನಿ. ಇದು 699. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ. ಯಾಕಂತಂದರೆ ಕೆಲವೊಂದು ವಾಶ್ ಮಾಡಿದ್ಮೇಲೆ ಕಲರ್ ಫೇಡ್ ಆಗೋದಾಗಲಿ, ಸ್ವಲ್ಪ ಏನದು ಪ್ಯಾಟ್ರನ್ಸ್ ಎಲ್ಲ ಡಿಸೈನ್ಸ್ ಎಲ್ಲ ಹೋಗೋದಾಗಲಿ ಆಗುತ್ತೆ. ಬಟ್ ಈ ಬ್ರ್ಯಾಂಡಲ್ಲಿ ಈ ಥರ ಮೆಟೀರಿಯಲಲ್ಲಿ ಕಾಮನಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ 699. ಇನ್ನೊಂದೇನು ಅಂತಂದರೆ ಬೈ ಒನ್ ತೊಗೊಂಡ್ರೆ 100 ಆಫರ್ ಇತ್ತು. ಬೈ ಟೂ ತೊಗೊಂಡು ಅಂತಂದರೆ 250 ರುಪೀಸ್ ಏನೋ ಆಫರ್ ಕೊಟ್ಟಿದ್ದರು ಹಬ್ಬ ಅಂತ. ಹಾಗಾಗಿ ಎರಡು ತೊಗೊಳ್ಳೋಣ, 250 ರುಪೀಸ್ ಆಫರ್ ಸಿಗುತ್ತಲ್ವ ಎರಡರಿಂದ ಅಂತ ಎರಡು ತೊಗೊಂಡೆ.
ಸೊ ನೆಕ್ಸ್ಟು ಕುರ್ತಾ ಇದು ತೋರಿಸ್ತೀನಿ. ಬ್ಲ್ಯಾಕ್ ಮತ್ತು ಮಸ್ಟರ್ಡ್ ಯೆಲ್ಲೋ. ಇದು ಕಾಲರ್ ನೆಕ್ಕು. ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನೋಡಿದ ತಕ್ಷಣ ಇಷ್ಟ ಆಯಿತು. ಸೊ ಹಾಗಾಗಿ ಇದೊಂದು ತೊಗೊಳ್ಳೋಣ, ಹೇಗಿದ್ರು ಎರಡು ತೊಗೊಂಡ್ರು ಅಂದರೆ 250 ರುಪೀಸ್ ಆಫರ್ ಇದೆ ಅಲ್ವಾ, ಸೊ ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಇದು ಕೂಡ 3/4 ಸ್ಲೀವ್ಸೇ. ಕಾಮನಾಗಿ ನನಗೆ ಇದೇ ಇಷ್ಟ ಆಗೋದ್ರಿಂದ ಜಾಸ್ತಿ ನಾನು ಇದನ್ನೇ ತೊಗೊತೀನಿ. ಸೊ ಇದ್ರ ಪ್ರೈಸ್ ಬಂದು ಕಾಣಿಸ್ತಾ ಇದೆ 599 ರುಪೀಸು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೆರಡು ತೊಗೊಂಡೆ. ಸ್ವಲ್ಪ ಈಗ ಎಲ್ಲ ಕಡೆಯೂ ವೈರಲ್ ಫೀವರ್ ಆಗಿರೋದ್ರಿಂದ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ಸೊ ಲೆಗ್ಗಿನ್ಸು ಕೂಡ ಆಫರ್ ನಡೀತಾ ಇತ್ತು. ಸೊ ಬೈ ಒನ್. ಸೊ ಇದು ನನಗೆ ಈ ಕಲರ್ ಇರಲಿಲ್ಲ, ಕಾಮನಾಗಿ ಸ್ವಲ್ಪ ಶೇಡ್ ಆಗಿಬಿಟ್ಟಿತ್ತು, ಹಾಗಾಗಿ ಆಫರ್ಸ್ ನಡೀತಾ ಇತ್ತಲ್ವಾ, ಸೊ ತೊಗೊಳ್ಳೋಣ ಅಂತ. ಒಂದು ತೊಗೊಂಡ್ರೆ ಕಾಮನಾಗಿ ಎಲ್ಲೂ ಆಫರೇ ಕೊಡಲ್ಲ ಸರಿಯಾಗಿ. ಹಾಗಾಗಿ ಇದು 499 ರುಪೀಸು ಒಂದು ಸಿಂಗಲ್ ತೊಗೊಂತು ಅಂತಂದರೆ. ಸೊ ಎರಡು ತೊಗೊಂತು ಅಂತಂದರೆ ಸೇಮ್ 250 ರುಪೀಸ್ ಆಫರ್ ಬಿಟ್ಟು ಕೊಡ್ತಾಯಿದ್ರು. ಸೊ ಹಾಗಾಗಿ 500 ರುಪೀಸ್ 1000 ರುಪೀಸ್ ಇದಕ್ಕೆ 250 ರುಪೀಸ್ ಆಫರ್ ಕೊಟ್ಟರು. ಸೊ ಹಾಗಾಗಿ ಎರಡು ತೊಗೊಳ್ಳೋಣ, ವರ್ತ್ ಅಂತ ಅನಿಸುತ್ತಲ್ವ. ಈ ಕಲರ್ದು ಲೆಗ್ಗಿನ್ ಬೇಕಿತ್ತು. ಹಾಗೆ ಇದು ಕಾಮನಾಗಿ ಎಲ್ಲ ಲೆಗ್ಗಿನ್ನು ಈ ಕಲರಲ್ಲಾದರೆ ಯಾವ ಕುರ್ತಾಗೆ ಬೇಕಾದರೂ ಹಾಕ್ಬೋದಲ್ವ ಅಂತ ಕಾಮನ್ ಕಲರ್ ಬ್ಲ್ಯಾಕ್ ತೊಗೊಂಡೆ. ಸೊ ಇದೆರಡು ತೊಗೊಂಡೆ. ಇದ್ರ ಜೊತೆಗೆ ಡೈಲಿ ವೇರಿಗೆ ನೈಟ್ ಪ್ಯಾಂಟ್ ಬೇಕಿತ್ತು. ಸೊ ಇದೊಂದು ನೈಟ್ ಪ್ಯಾಂಟ್ ತೊಗೊಂಡೆ. Material cotton material, soft quality ಇತ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಲಿಕ್ಕೆಲ್ಲ. ಸೊ ಈ ಥರ ಪ್ರಿಂಟೆಡ್ ಇತ್ತು. ಬ್ಲ್ಯಾಕ್ ಕಲರ್ ಕಾಮನಾಗಿ ಚೆನ್ನಾಗಿ ಕಾಣುತ್ತೆ. ಯಾವುದೇ ಟೀ ಶರ್ಟ್ಸ್ಗಳಾಗಿರ್ಬೋದು, ಆ ಸ್ವೆಟ್ ಶರ್ಟ್ಗಳಿಗೆ ಇದನ್ನು ಯೂಸ್ ಮಾಡ್ಕೊಬೋದಲ್ವ ಅಂತ ಹೇಳಿ ತೊಗೊಂಡೆ. ಇದು ಅಷ್ಟೇ 499, ಬಟ್ ಆಫರ್ ಇತ್ತು ಅಂತ ಹೇಳಿ ಇದನ್ನು ತೊಗೊಂಡೆ. ಇದಕ್ಕೆ may be 449 rupees actually, sorry ಇದು. ಸೊ 449ಗೆ 150 ರುಪೀಸ್ ಏನೋ ಆಫರ್ ಕೊಟ್ಟಿದ್ದರು. ಸೊ ಹಾಗಾಗಿ 300 ರುಪೀಸಿಗೇನೋ ಸಿಕ್ತು ಇದು. ಬಟ್ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಇರಲಿ ಒಂದು ಸ್ವೆಟ್ ಶರ್ಟ್ ಅಂತ ಹೇಳಿ ಇದನ್ನು ತೊಗೊಂಡೆ. ಸೊ ಇದು ಫೋಟೋದಲ್ಲೇ ಒಂದು ವೀಡಿಯೋದಲ್ಲೇ ಒಂಥರ ಬರ್ತಾಯಿದೆ, ಬಟ್ ಇದು ಸ್ವಲ್ಪ ಡಿಸ್ಟಂಪರ್ ಕಲರ್, ಏನು ಹೇಳ್ತಾರೆ, ಲ್ಯಾವೆಂಡರ್ ಕಲರ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ತುಂಬಾ ಲೈಟ್ ಶೇಡು. ಜೊತೆಗೆ ಈ ರೀತಿ ಏನದು ಸ್ಟ್ರೈಟ್ ಲೈನ್ಗಳು ಕೊಟ್ಟಿದ್ದಾರೆ. ನಂಗೆ ಇದನ್ನು ಹೇಳೋಕ್ಕೆ ಬರಲ್ಲ ಯಾವ ಥರ ಅಂತ. ಸೊ ಇದು ಕೂಡ ನಂಗೆ ಕಾಮನಾಗಿ 3/4 ಅಂದರೆ ಸ್ವಲ್ಪ ಇಷ್ಟ ಆಗುತ್ತಲ್ವಾ, ಸೊ ಹಂಗಾಗಿ ಇದನ್ನು ತೊಗೊಂಡೆ. ಇದು ಅಲ್ಲಿ ಚೆಕ್ ಮಾಡಬೇಕಾದ್ರೆ ಫೋಲ್ಡೇ ಮಾಡಿಲ್ಲ ಸರಿಯಾಗಿ. ಸೊ ಇದು ಬೋಟ್ನೆಕ್ ಇದೆ, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ನನಗೆ ಈ ಕಲರು ತುಂಬಾ ಇಷ್ಟ, ಲ್ಯಾವೆಂಡರ್ ಕಲರು ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಹಾಗಾಗಿ ಇದೊಂದು ಸ್ವೆಟ್ ಶರ್ಟ್ ಥರ ತೊಗೊಂಡೆ.
ಇದು ಅಷ್ಟೇ, ಕೆಲವೊಂದು ಬ್ರ್ಯಾಂಡ್ಗಳ ಮೇಲೆ ಆಫರ್ ನಡೀತಾ ಇತ್ತು, ಹಾಗಾಗಿ ತೊಗೊಂಬಿಟ್ಟೆ. ಸೊ ಇದು ಅಷ್ಟೇ 399, ಬಟ್ ಇದು 299 ರುಪೀಸಿಗೆ ಸಿಕ್ತು ನನಗೆ. 100 ರುಪೀಸೇನೋ ಆಫರ್ ಕೊಟ್ಟರು. ಸೊ ಸ್ವಲ್ಪ ಆಮೇಲೆ ಇನ್ನೊಂದೇನು ಅಂತ ಸ್ವಲ್ಪ ಬಲ್ಕಾಗಿ ತೊಗೊಂತು ಅಂತಂದರೆ ಸ್ವಲ್ಪ ಡಿಸ್ಕೌಂಟ್ಗಳಿರುತ್ತೆ. ಆಮೇಲೆ 4000ಿಗೋ ಅಥವಾ 4999, 5999ಗೆ ಈ ಥರ ಏನಾದ್ರು ಬಿಲ್ ಆಯಿತು ಅಂತಂದರೆ ಅದಕ್ಕೂ ಕೂಡ ಸಪ್ರೇಟ್ ಡಿಸ್ಕೌಂಟ್ಸ್ಗಳಿರುತ್ತಲ್ವ. ಜೊತೆಗೆ ಹಬ್ಬಗಳಿಗೆ ಕಾಮನಾಗಿ ಆಫರ್ ಕೊಟ್ಟಾಗ ತೊಗೊಂಡ್ರೆ ಬೇರೆ ಟೈಮಿಗೆಲ್ಲ ಎಲ್ಲ ಯೂಸ್ ಮಾಡ್ಕೊಬೋದು ಅಂತ ಹೇಳಿ ಇದನ್ನು ತೊಗೊಂಡೆ. ಇದಿಷ್ಟು ನಂದು ತೊಗೊಂಡು ಆಯಿತು. ಇದ್ರ ಜೊತೆಗೆ ಸಾಯಂಕಾಲ ಆ್ಯನಿವರ್ಸರಿಗೆ ಅಂತ ಒಂದು ಆನ್ಲೈನಲ್ಲಿ ಕುರ್ತಾ ಸೆಟ್ ಬುಕ್ ಮಾಡಿದ್ದೆ. ಅದು ಬಂದಿತ್ತು, ಬಟ್ಟು ಸ್ವಲ್ಪ ಲೂಸ್ ಅನ್ನಿಸ್ತಾ ಇತ್ತು ಸ್ಟಿಚಿಂಗು. ಸ್ಟಾರ್ಟಿಂಗ್ ಸೈಜೇ ತೊಗೊಂಡಿದ್ರು ಸ್ವಲ್ಪ ಸಣ್ಣ ಇರೋದ್ರಿಂದ ನಾನು ಸ್ವಲ್ಪ ಸ್ಟಿಚಿಂಗ್ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಆಲ್ಟ್ರ್ ಮಾಡಲಿಕ್ಕೆ ಅಂತ ಬರಬೇಕಾದ್ರೇ ಅಲ್ಲೇ ಇಸ್ಕೊಂಡು ಅಲ್ಲೇ ಆಲ್ಟ್ರ್ ಮಾಡೋಕ್ಕೆ ಕೊಟ್ಬಿಟ್ಟು ಬಂದೆ, ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತಾ ಇತ್ತು ಅಂತ. ಸೊ ಹೇಗಿದ್ರು ಸಂಜೆ ಹಾಕ್ಕೋತೀನಲ್ಲ, ತೋರಿಸ್ತೀನಿ ಹೇಗಿದೆ, ಹೇಗೆ ಕಾಣಿಸ್ತಿದೆ ಅಂತ. ಸೊ ಈಗ ಇದು ನಂದು ಮಗನಿಗೆ ಇದು ಆನ್ಲೈನಲ್ಲೇ ತರಿಸಿದ್ದು. ಗಣೇಶ ಹಬ್ಬಕ್ಕೆ ಕಾಮನಾಗಿ ವೈಟ್ ಆ್ಯಂಡ್ ವೈಟ್ ಹಾಕಿದ್ರೆ ಹುಡುಗರು ಚೆನ್ನಾಗಿ ಕಾಣಿಸ್ತದೆ, ಹಂಗಾಗಿ ಪಾಪುಗೆ ವೈಟ್ ಆ್ಯಂಡ್ ವೈಟು ತೊಗೊಂಡೆ. ಒಂದು ಕುರ್ತಾ ತೊಗೊಂಡೆ. ಈ ಕುರ್ತಾ ಇದಕ್ಕೆ ಒಂದು ಪ್ಯಾಂಟು ಈ ಥರ ಕೆಳಗಡೆ ಫ್ರಿಲ್ ಫ್ರಿಲ್ ಥರ ಇತ್ತು ಅಂದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಈ ರೀತಿ ತೊಗೊಂಡೆ. ಇದಕ್ಕೆ ಒಂದು ಸಿಂಪಲ್ಲಾಗಿ ಒಂದು ಕೋಟ್ ಕೊಟ್ಟಿದ್ದಾರೆ, ವಾಯ್ಸ್ ಕೋಟು. ಸೊ ಇದನ್ನೇನು ಹಾಕಲ್ಲ, ಬಟ್ ಇದಕ್ಕೋಸ್ಕರ ತೊಗೊಂಡೆ ನಾನು. ಜಸ್ಟ್ ವೈಟ್ ಆ್ಯಂಡ್ ವೈಟ್ ಇರಲಿ, ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇಗಳಿಗೆಲ್ಲ ಸ್ಕೂಲಿಗೆ ಬೇಕೇ ಬೇಕಲ್ವಾ. ಸೊ ಗಣೇಶ ಹಬ್ಬಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನು ಯಾವುದು ಮೀಶೋದಲ್ಲಿ ತರಿಸ್ಕೊಂಡೆ ಅನ್ಕೋತೀನಿ. ಸೊ ನಿಮಗೇನಾದರೂ ಲಿಂಕ್ ಬೇಕು ಅಂತಂದರೆ ಮೆಸೇಜ್ ಹಾಕಿ ಕಮೆಂಟ್ ಸೆಕ್ಷನಲ್ಲಿ, ಸೊ ಲಿಂಕ್ ಕಳಿಸ್ತೀನಿ. ಆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಇನ್ನು ಗೌರಿ ಹಬ್ಬಕ್ಕೆ ಒಂದು ಸೆಟ್ ತೊಗೊಂಬಿಡೋಣ, ಅಪ್ಪ ಅಮ್ಮ ಹೇಗಿದ್ರು ಕೊಡಿಸ್ಬೇಕಲ್ವಾ, ಕಾಮನಾಗಿ ತೊಗೋ ಅಂತ ಹೇಳಿದರು ಅಂತ. ಸೊ ಇದೊಂದು ತೊಗೊಂಡೆ. ಎಲ್ಲ ಒಂಥರ ಫ್ಲವರ್ದು ತುಂಬಾ ಡಿಸೈನ್ಸ್ಗಳಿತ್ತು, ತುಂಬಾ ನೋಡಿದೆ, ಬಟ್ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಲಾಸ್ಟ್ ಸೆಕ್ಷನಲ್ಲಿ ಈ ಥರ ಪ್ಲೇನ್ ಕಲರ್ದು ಎಲ್ಲ ಕಲರ್ಸ್ಗಳು ಕೊಟ್ಟಿದ್ದರು. ಇವನಿಗೆ ಈ ಥರದ್ದು ಒಂದು ಡಿಸ್ಟಂಪರ್ ಕಲರ್ ಇದೆ, ಬಟ್ ಎಷ್ಟು ಸಲ ವಾಶ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿದೆ. ಕ್ಲಾತು ಸ್ವಲ್ಪನೂ ಹಾಳಾಗಿಲ್ಲ, ಹಾಗಾಗಿ ತೊಗೊಳ್ಳೋಣ ಇನ್ನೊಂದು ಕಲರು, ಈ ಕಲರ್ ಚೆನ್ನಾಗಿ ಕಾಣುತ್ತಲ್ವ ಅವನಿಗೆ. ಆಮೇಲೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಈ ಕಲರ್ ತೊಗೊಂಡೆ ಅವನಿಗೆ. ಈ ಶರ್ಟು ಯಾವಾಗಾದರೂ ಹಾಕೋಣ, ಫಂಕ್ಷನ್ಸ್ಗಳಿಗೂ ಮದುವೆಗಳಿಗೆಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಕ್ಲಾತು. ಸೊ ನೋಡಿದ್ದೀನಲ್ವ, ಹಾಗಾಗಿ ಇನ್ನೊಂದು ಕಲರ್ ಇರಲಿ, ಬೇರೆ ಕಡೆಯಲ್ಲಿ ನೋಡೋದೇ ಬೇಡ ಅಂತ ಹೇಳಿ ತೊಗೊಂಡೆ. ಇದು ಕಾಣಿಸ್ತಾ ಇದಲ್ವಾ, 549 ರುಪೀಸು. ಬಟ್ ಮಕ್ಕಳ ಸೆಕ್ಷನಲ್ಲಿ ಅಷ್ಟೊಂದು ಆಫರ್ ಇರಲಿಲ್ಲ. ಸೊ ಜಸ್ಟು ವುಮೆನ್ ಸೆಕ್ಷನಲ್ಲಿ ಅಷ್ಟೇ ಇದ್ದಿದ್ದು ಆಫರು. ಬಟ್ ಕೊಡಬೇಕು, ಯಾಕಂದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಲ್ವಾ, ಹಾಗಾಗಿ ಇದೊಂದು ತೊಗೊಂಡೆ.
ಇದಕ್ಕೆ ಸ್ವಲ್ಪ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ಇದೊಂದು ಈ ಕಲರ್ ಚೆನ್ನಾಗಿ ಕಾಣುತ್ತೆ ಹಾಕಿದ್ರೆ ಅಂತ ಹೇಳಿ ತೊಗೊಂಡೆ. ಆಲ್ರೆಡಿ ಬ್ಲ್ಯಾಕ್ ಕಲರ್ ಇದೆ ಅವನ ಹತ್ರ, ಬಟ್ಟು ಇದು ಸೂಟ್ ಆಗಲಿಲ್ಲ ಅಂದರೆ ಬ್ಲ್ಯಾಕ್ ಹಾಕೋಣ, ಬಟ್ ಒಂದು ತೊಗೊಳ್ಳೋಣ ಅವನಿಗೆ. ಈಗ ತೊಗೊಂಡಿರುವಂಥ ಪ್ಯಾಂಟ್ಗಳೆಲ್ಲ ಆಲ್ಮೋಸ್ಟು ಶಾರ್ಟ್ ಆಗಿಬಿಟ್ಟಿದೆ, ಹಾಗಾಗಿ ಇದಕ್ಕೆ ಬೇರೆ ಕಲರ್ದು ಶರ್ಟ್ಕೊಂಡು ಮ್ಯಾಚ್ ಮಾಡ್ಬೋದಲ್ವ. ಈ ಕಲರ್ ಕಾಮನ್ ಕಲರ್ ಇತ್ತು ಅಂದರೆ ಚೆನ್ನಾಗಿರತ್ತೆ ಅಂತ ಇದೊಂದು ಪ್ಯಾಂಟು ತೊಗೊಂಡೆ. ಸೊ ಈ ಥರ ಎಲ್ಲ ಡಿಸೈನ್ಸ್ಗಳಿತ್ತಲ್ವ, ಇಷ್ಟಪಡ್ತಾನೆ ಈ ಥರ ಎಲ್ಲ ಅವನಿಗೆ, ಹಾಗಾಗಿ. ಸೊ ಇದ್ರದ್ದು ಪ್ರೈಸು 699, ಬಟ್ ಕ್ವಾಲಿಟಿ ಚೆನ್ನಾಗಿದೆ ಇದು. ಇದಿಷ್ಟು ಮಗಂದಾಯಿತು. ಈಗ ಮಗಳದ್ದು ತೋರಿಸ್ತೀನಿ. ಮಗಳಿಗೆ ಆಲ್ರೆಡಿ ಒಂದು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ, ಬಟ್ ಇನ್ನೂ ಬಂದಿಲ್ಲ. ಹಬ್ಬ ಇನ್ನೂ ಇದೆಯಲ್ವಾ, ಸೊ ನೋಡೋಣ, ಹಬ್ಬ ಬಂತು ಅಂತಂದರೆ, ಆ ಟೈಮಿಗೆ ಬಂತು ಅಂತಂದರೆ ಹಾಕೋಣ ಅಂತ. ಇದ್ರ ಜೊತೆಗೆ ಇನ್ನೊಂದು ತೊಗೊಂಬಿಡೋಣ ಒಂದೆರಡು, ಮಿಸ್ಸಾಗಿ ಬರಲಿಲ್ಲ ಅಂತಂದರೆ ಅಟ್ಲೀಸ್ಟು ಬೇರೆ ಆದರೂ ಹಾಕಕ್ಕೆ ಬೇಕಲ್ವಾ ಅವಳಿಗೆ. ನನಗೆ ಅವಳು ಅನ್ನೋದಕ್ಕಿಂತ ನನಗೆ ತುಂಬಾ ಇಷ್ಟ ಈ ಯಾವುದಾದ್ರು ಸ್ಲಿಂಗ್ ಬ್ಯಾಗು ಡ್ರೆಸ್ಸಸ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಮೊದಲಿಂದನೂ ನನ್ನ ಮಗಳಿಗೆ ಇದನ್ನೇ ಹಾಕಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಈ ಸಲ ಹೋದಾಗಲೂ ಕೂಡ ಒಂದು ಸ್ಲಿಂಗ್ ಬ್ಯಾಗ್ ಇತ್ತು, ಬಟ್ ನನಗೆ ಬೇರೆ ಕಲರ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಯಾವುದು ಕಲರ್ ಇರಲಿಲ್ಲ, ಇದು ಸಿಂಗಲ್ ಕಲರೇ ಮಾತ್ರ ಇದ್ದಿದ್ದು. ಬಟ್ ನಾನು ಈ ಸ್ಲಿಂಗ್ ಬ್ಯಾಗ್ಗೋಸ್ಕರನೇ ಇದನ್ನು ತೊಗೊಂಡೆ. ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾಳೆ ಇದನ್ನು ಹಾಕಿದ್ರೆ, ಚೆನ್ನಾಗಿರತ್ತೆ ಅಂತ. ಫುಲ್ ಡ್ರೆಸ್ ಈ ಥರ ಇದೆ, ಸೊ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿದ್ದೀನಿ. ಇದಕ್ಕೆ ಸ್ಲಿಂಗ್ ಬ್ಯಾಗು ಮೈನಾಗಿ ನಂಗೆ ಈ ಥರ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಹೆಣ್ಮಕ್ಳು ಚೆನ್ನಾಗಿ ಕಾಣಿಸ್ತಾರೆ ರೆಡಿ ಮಾಡಿದ್ರೆ, ಎರಡು ಕಡೆನೂ ಜುಟ್ಟು ಹಾಕಿ, ಕಳಿಲ್ಲ ಅಂದರೆ ಸಿಂಗಲ್ ಪೋನಿಯಲ್ಲೂ ಚೆನ್ನಾಗಿ ಕಾಣ್ತವ್ರೆ. ಸೊ ಈ ಥರ ಇದಕ್ಕೆ ಈ ಸಲ ಜಿಪ್ಪೆಲ್ಲ ಇತ್ತು, ಒಳಗಡೆ ಎಲ್ಲ ಏನಾದರೂ ಇಟ್ಕೊಳ್ಳೋ ಥರ ಎಲ್ಲ. ಸೊ ಚೆನ್ನಾಗಿತ್ತು. ಇದು ವಾಟರ್ ಮೆಲನ್ ಥೀಮಲ್ಲಿ ಡ್ರೆಸ್ ಇದ್ದಿದ್ದು, ಸೊ ಡಿಫ್ರೆಂಟಾಗಿದೆ, ಬಟ್ ಕಲರ್ಸ್ ಇರಲಿಲ್ವಲ್ಲ, ಬಟ್ it's okay, ಇದನ್ನೇ ತೊಗೊಳ್ಳೋಣ, ಎಲ್ಲಾದರೂ ಹೋದಾಗ ಹಾಕಿದ್ರಾಯಿತು ಅಂತ ತುಂಬಾ ಇಷ್ಟಪಟ್ಟು ತೊಗೊಂಡೆ. ಇದು ಜಸ್ಟು 499 ರುಪೀಸು. ಕ್ವಾಲಿಟಿ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಸೊ ಇನ್ ಕೇಸ್ ಏನಾದ್ರೂ ಆನ್ಲೈನಲ್ಲಿ ಬುಕ್ ಮಾಡಿರೋದು ಬಂದಿಲ್ಲ ಅಂತಂದರೆ ಇದನ್ನು ತೊಗೊಳ್ಳೋಣ ಅಂತ ತೊಗೊಂಡೆ. ಇದ್ರ ಜೊತೆಗೆ ಜಸ್ಟು ನಾರ್ಮಲ್ ಟೀ ಶರ್ಟ್ಸ್ ಫುಲ್ ಅಮ್ಸ್ಗಳು ತೊಗೊಂಡಿದ್ದೀನಿ. ಈ ಥರದ್ದು ಒಳಗೆ ವೈಟ್ ಇತ್ತು, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಂಗಾಗಿ ಈ ಸಲ ಹೋಗಿದ್ದಾಗ ಬ್ಲೂ ಕಲರ್ ಇತ್ತು, ಸೊ ತೊಗೊಂಬಿಡೋಣ, ಡೈಲಿ ಅಥವಾ ಹೊರಗಡೆ ಇಲ್ಲೇ ಎಲ್ಲಾದರೂ ಸರೌಂಡಿಂಗ್ಸ್ ಹೋಗಬೇಕಾದ್ರೆ ಬೇಕು, ಚಿಕ್ಕ ಮಕ್ಕಳಿಗೆ ಎಷ್ಟು ಬಟ್ಟೆಗಳಿದ್ರೂ ಸಾಕಾಗಲ್ಲ, ಹಾಗಾಗಿ ಇದೊಂದು ತೊಗೊಂಡೆ. ಇದು 199 ರುಪೀಸ್ ಅಷ್ಟೇ, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದ್ರ ಜೊತೆಗೆ ಎರಡು ಸ್ಕರ್ಟ್ ತೊಗೊಂಡೆ.
ಸೊ ಇದು ಲಾಸ್ಟ್ ಟೈಮು ವರಮಹಾಲಕ್ಷ್ಮಿಗೊಂದು ಪಿಂಕ್ ಕಲರ್ ಹಾಕಿದ್ದೆ. ಸೊ ಅದೇ ಥರ ಇತ್ತು. ಇನ್ನು ಎರಡು ತೊಗೊಂಡೆ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಇದು ಸಾಫ್ಟ್ ಕಾಟನ್ ಮೆಟೀರಿಯಲ್ ಅಲ್ವಾ, ಸೊ ಅವಳಿಗೆ ಹಾಕಿದ್ರು ಕೂಡ ಕಂಫರ್ಟಬಲ್ ಆಗಿ ಬೆಳಗ್ಗೆಯಿಂದ ಸಂಜೆ ತನಕ ಆರಾಮಾಗಿರ್ತಾಳೆ. ಈ ನೆಟ್ಟೆಡ್ಡು ಬೇರೆ ರೀತಿ ಹಾಕ್ಬಿಡ್ತು ಅಂತಂದರೆ ಸ್ವಲ್ಪ ಇರಿಟೇಷನ್ ಆಗಿಬಿಡುತ್ತಲ್ವ, ಸರಿಯಾಗಿ ನಿಲ್ಲಲ್ಲ, ಕೂರಲ್ಲ ಹಾಗೆ. ಸೊ ಹಂಗಾಗಿ ಇದು ಸಾಫ್ಟ್ ಇತ್ತು, ಲಾಸ್ಟ್ ಟೈಮ್ ನೋಡಿದ್ನಲ್ವಾ. ಸೊ ಇನ್ನೆರಡು ಕಲರ್ ತೊಗೊಂಡ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ಇದು ಅಷ್ಟೇ, ಜಸ್ಟು 249 ರುಪೀಸು, ಬಟ್ ಕ್ವಾಲಿಟಿಗೆ ತುಂಬಾ ವರ್ತ್ ಅಂತ ಅನ್ನಿಸ್ತು. ಸೊ ಇದಕ್ಕೆ ಬ್ಲ್ಯಾಕ್ ಅಥವಾ ನೇವಿ ಬ್ಲೂ, ಇದು ಎಕ್ಸಾಕ್ಟಾಗಿ ಗೊತ್ತೇ ಆಗಲ್ಲ. ಇದಕ್ಕೆ ಸ್ವಲ್ಪ ಲೈಟ್ ಪಿಂಕ್ ಹಾರ್ಟ್ ಡಿಸೈನ್ ಇತ್ತು. ಸೊ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಅದೇ ರೀತಿ ಈ ಇನ್ನೊಂದು ತೊಗೊಂಡೆ, ಇದು ಮಸ್ಟರ್ಡ್ ಯೆಲ್ಲೋಗೆ ಸ್ವಲ್ಪ ಈ ಹಾರ್ಟ್ ಶೇಪಲ್ಲೇ ಸ್ಕೈ ಬ್ಲೂ ಪ್ರಿಂಟ್ ಇತ್ತು. ಸೊ ಇದು ಒಂದಿರಲಿ, ಚೆನ್ನಾಗಿರುತ್ತೆ ಅಂತ. ಸೊ ಇದಕ್ಕೆ ಒಂದು ಕಾಂಬಿನೇಷನ್ ಆಗಿ ಟೀ ಶರ್ಟ್ ಇರಲಿ ಅವಳಿಗೆ, ಸೊ ಹೊರಗಡೆ ಹೋದಾಗ ಕಂಫರ್ಟಬಲ್ ಆಗಿರ್ತಾಳೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಚೆನ್ನಾಗಿತ್ತು ಇದು ಕಲರು ಅಂತ ಹೇಳಿ. ಇದಕ್ಕೆ ತುಂಬಾ ಕಡಿಮೆ ಅಮೌಂಟಲ್ಲೇ ಸಿಕ್ತು. ಇದು ಜಸ್ಟ್ 79 ರುಪೀಸ್ಗೆ ಇತ್ತು. ಬಟ್ ಇನ್ನೊಂದಷ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಕಲರ್ಸ್ಗಳಿರಲಿಲ್ಲ ಜಾಸ್ತಿ. ಇದೇ ಕಲರ್ಸ್, ಇದೇ ಪ್ಯಾಟರ್ನ್ದು ತುಂಬಾ ಜಾಸ್ತಿ ಇತ್ತು. ಸೊ ಒಂದೇ ಕಲರ್ ಯಾಕೆ ಅಂತ ಇಷ್ಟು ತೊಗೊಂಡು ಬಂದೆ. ಸೊ ಇಷ್ಟೇ ಇವತ್ತಿನ ದಿನ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ತೋರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. I hope ಇವತ್ತಿನ ಶಾಪಿಂಗ್, ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಾಯಂಕಾಲ ಟೆಂಪಲಿಗೆ ಹೋಗಬೇಕು. ಸೊ ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಬಂದಿರೋದ್ರಿಂದ ಎಲ್ಲದನ್ನು ಎತ್ತಿಡಬೇಕು. ಇದ್ರ ಜೊತೆಗೆ ಸ್ವಲ್ಪ ಸ್ಟ್ರೈನ್ ಆಗಿರೋದ್ರಿಂದ ಮಕ್ಕಳನ್ನು ಕೂಡ ಮಲಗಿಸಿಲ್ಲ, ಆಟ ಆಡ್ತಾ ಇದ್ದಾರೆ ರೂಮಲ್ಲಿ. ಸೊ ಮಲಗಿಸಿ ಎಬ್ಬಿಸಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಈಗ ಟೈಮ್ ಬಂದು 7:30 ಆಗ್ತಾ ಬಂತು. ಸೊ ರೆಡಿಯಾಗಿ ಈಗ ಟೆಂಪಲ್ಗೆ ಹೋಗ್ತಾ ಇದ್ವಿ. ಸೊ ಇದೇ ಡ್ರೆಸ್ಸು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಸ್ವಲ್ಪ ಆಲ್ಟ್ರ್ ಮಾಡೋಕ್ಕೆ ಅಂತ ಕೊಟ್ಟಿದ್ದೆ, ಬಟ್ ಇನ್ನೂ ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಆ್ಯನಿವರ್ಸರಿಗೆ ಅಂತಲೇ ತೊಗೊಂಡಿದ್ನಲ್ವ, ಹಾಕೊಂಬಿಡೋಣ. ಸ್ವಲ್ಪ ಕುರ್ತಾ ಸೆಟ್ಟು ಜಾಸ್ತಿ ನನಗೆ ಆ್ಯನಿವರ್ಸರಿಗೆ ಹಾಕ್ಕೊಬೇಕಂತ ಅನಿಸುತ್ತೆ, ಹಾಗಾಗಿ ಕುರ್ತಾ ಸೆಟ್ನೇ ತೊಗೊಂಡಿದ್ದೆ. ಸೊ ಇಲ್ಲೇ ನಮ್ಮ ನಿಯರೆಸ್ಟು ನಂಜುಂಡೇಶ್ವರನ ಟೆಂಪಲ್ ಇದೆ. ಸೊ ಇದು ತುಂಬಾ ದೊಡ್ಡ ಟೆಂಪಲ್ ಆಗಿರೋದ್ರಿಂದ ಕಾಮನಾಗಿ ಆ್ಯನಿವರ್ಸರಿಗೆ ಯಾವುದೇ ಒಂದು ಏನಾದರೂ ಸ್ಪೆಷಲ್ ದಿನಗಳಾಯಿತು ಅಂತಂದರೆ ಕಾಮನಾಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಹಾಗಾಗಿ ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಆಮೇಲೆ ನೈಟ್ ಟೈಮು ಕಾಮನಾಗಿ ತುಂಬಾ ರಶ್ ಇರಲ್ಲ, ಆದಷ್ಟು ಕಡಿಮೆ ಇರುತ್ತೆ. ಜೊತೆಗೆ ಸ್ಪೆಷಲ್ ಪೂಜೆಗಳೆಲ್ಲ ಇರುತ್ತೆ ನೈಟ್ ಟೈಮು.
ಸೊ ಲೇಟಾಗಿ ಬಂದ್ರೂ ದರ್ಶನ ತುಂಬಾ ಚೆನ್ನಾಗಿತ್ತು. ಸೊ 8:30ಗೆ ಕ್ಲೋಸ್ ಅಲ್ವಾ, ಸೊ 8:15 ಆಗಿದೆ ಈಗ. ಸೊ ಯಾರೂ ಇಲ್ಲ ಅಷ್ಟೊಂದು. ಸೊ ದರ್ಶನ ತುಂಬಾ ಚೆನ್ನಾಗಿ ಆರಾಮಾಗಿ ನಿಂತ್ಕೊಂಡು ಮಾಡ್ಕೊಂಡು ಬಂದಿದ್ದಾಯಿತು.
ಒಂದು ಖುಷಿ ಏನು ಅಂತಂದರೆ, ಈ ರೀತಿ ಫ್ರೀ ಆಗಿದ್ದಾಗ ಹೋಗಿ ನಾವು ಎಷ್ಟೇ ಟೈಮ್ ಇದ್ದರೂ ಕೂಡ ಆರಾಮಾಗಿ ದರ್ಶನ ಕೂಡ ಮಾಡ್ಕೊಂಬರ್ಬೋದು. ಒಂಥರ ಖುಷಿ ಆಯಿತು. ಏನಕ್ಕೆ ಅಂತಂದರೆ, ಹೋದ್ಮೇಲೆ ಅಲ್ಲೇ ಪಾರ್ವತಿ ಟೆಂಪಲ್ ಕೂಡ ಇದೆ, ನಮ್ಮ ಮನೆ ದೇವರು. ಹಾಗಾಗಿ ಹೋಗಿ ಅಲ್ಲೂ ಪೂಜೆ ಮಾಡಿಸ್ಕೊಂಡು ಬರಬೇಕಾದ್ರೆ ಅವರೇ ಕರೆದು ಹೂ ಮತ್ತು ಬಳೆಗಳನ್ನ ಕೊಟ್ಟರು. ಏನೋ ಒಂಥರ ಇವತ್ತು ಆ್ಯನಿವರ್ಸರಿ ದಿನ ಕೊಟ್ಟಿದ್ದು ಏನೋ ಒಂಥರ ತುಂಬಾ ಖುಷಿ ಅಂತ ಅನ್ನಿಸ್ತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಬೇಕಾದ್ರೆ ಇಲ್ಲೇ ಮನೆ ಪಕ್ಕದಲ್ಲೇ ಒಂದು ಕೇಕ್ ಕಿಂಗ್ ಸ್ಟ್ರೀಟ್ ಅಂತ ಓಪನ್ ಆಗಿದೆ. ಹಾಗಾಗಿ ಒಂದು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ, ಪ್ರತಿ ವರ್ಷವೂ ಮಾಡ್ಕೊಳ್ಳೋದ್ರಿಂದ ಈ ವರ್ಷ ಒಂದು ಮೆಮೊರಿ ಇರಲಿ ಅಂತ ಹೇಳಿ, ನೈಟ್ ಇರೋದ್ರಿಂದ ಸ್ವಲ್ಪ ಕ್ರೌಡು ಕೂಡ ಕಡಿಮೆ ಇರುತ್ತೆ, ಮಕ್ಕಳಿದ್ದಾಗ ಏನು ಪ್ರಾಬ್ಲಮ್ ಇರಲ್ಲ, ಹೋಗಿ ಬರೋಣ ಅಂತ ಹೇಳಿ ಇಲ್ಲೇ ಪಕ್ಕದಲ್ಲಿ ನಿಯರೆಸ್ಟ್ ಒಂದು ಶಾಪ್ ಇತ್ತು, ಅಲ್ಲಿಗೆ ಬಂದಿದ್ವಿ. ಸೊ ಆಲ್ಮೋಸ್ಟ್ ನೈಟ್ ಟೈಮ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕೇಕ್ಗಳು ಕೂಡ ತುಂಬಾ ಖಾಲಿ ಆಗಿಬಿಟ್ಟಿತ್ತು. ಜೊತೆಗೆ ಈಗ ಸ್ವಲ್ಪ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಇರೋದ್ರಿಂದ ಈ ಪೇಸ್ಟ್ರಿ ಎಲ್ಲ ತಿಂದರೆ ತುಂಬಾ ಕೆಮ್ಮು ಕೂಡ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಒಂದು ನಾರ್ಮಲಾಗಿ ಇರೋವಂಥ ಕೇಕ್ನೇ ತೊಗೊಂಬಿಡೋಣ, ಮಕ್ಕಳು ಎಷ್ಟೇ ತಿಂದರೂ ಕೂಡ ಆದಷ್ಟು ಕೆಮ್ಮು ಇರೋದ್ರಿಂದ ಅಷ್ಟು ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳಿ ಒಂದು ಸಿಂಪಲಾಗಿ ಒಂದು ಕೇಕ್ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಮ್ಮ ಆ್ಯನಿವರ್ಸರಿ ದಿನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಸಿಂಪಲ್ ಸೆಲೆಬ್ರೇಷನ್ನೊಂದಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ನಿಮ್ಗೆ ಯಾವುದಾದ್ರೂ ಕಂಟೆಂಟ್ ಇರೋವಂಥ ವೀಡಿಯೋಗಳು ಬೇಕು, ಜೊತೆಗೆ ಯಾವ ಕಂಟೆಂಟ್ ಇರೋವಂಥ ವೀಡಿಯೋಗಳು ಬೇಕು ಏನಾದರೂ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.